Vitthal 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 Vitthal.
Ayush ವಾಹಿನಿಯ ವೀಕ್ಷಕರೆಲ್ಲರಿಗೂ ನಮಸ್ಕಾರ. ವಿಠಲ Warkari ಸಂಪ್ರದಾಯ ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಆಷಾಢ ಮಾಸ, ಅದರಲ್ಲೂ ಶುಕ್ಲ ಪಕ್ಷದ ಏಕಾದಶಿ, ದೇವಶಯನಿ ಏಕಾದಶಿ, ಶಯನಿ ಏಕಾದಶಿ, ಪದ್ಮ ಏಕಾದಶಿ ಅಂತ ವಿಶೇಷತೆಯನ್ನ ಪಡೆದಿದೆ. ಈ ಪ್ರಥಮ ಏಕಾದಶಿ ಚಾತುರ್ಮಾಸದ ಆರಂಭದ ಶುಭ ಗಳಿಗೆಯನ್ನ ಸೂಚಿಸುತ್ತೆ. ಹೀಗಾಗಿ ಎಲ್ಲ ಹರಿಭಕ್ತರಿಗೂ ಇದೊಂದು ವಿಶೇಷವಾದಂಥ ದಿವ್ಯ ಸಮಯ. ಈ ದಿವ್ಯ ಗಳಿಗೆಗಾಗಿ ನೂರಾರು ಜನ, ಅಸಂಖ್ಯಾತ ಭಕ್ತಾದಿಗಳು, ಲಕ್ಷಾಂತರ ಮಂದಿ ಹೊರ ರಾಜ್ಯಗಳು, ಹೊರ ಜಿಲ್ಲೆ, ಊರುಗಳು, ನಗರ ಪ್ರದೇಶ, ಶಹರಗಳಿಂದ ಆಗಮಿಸ್ತಾರೆ. ಪಾದಯಾತ್ರೆಯ ಮುಖೇನ ವಾರಿ ಯಾತ್ರೆ ಅಂತ ಮಾಡ್ತಾರೆ. ಚಂದ್ರಭಾಗ ನದಿಯಲ್ಲಿ ಮಿಂದು ಪಾಂಡುರಂಗನ ದಿವ್ಯ ದರ್ಶನವನ್ನ ಪಡೆದು ಪುಳಕಿತರಾಗ್ತಾರೆ. ಈ ಭಕ್ತಿಯ ಪರಾಕಾಷ್ಠೆಯ ಒಂದು ಸಂಭ್ರಮವನ್ನ ಒಂದು ಸಂಪ್ರದಾಯ ಅನೂಚಾಯವಾಗಿ ಭಕ್ತಿ ಚಳುವಳಿಯ ಸಮಯದಿಂದಲೂ ಅದಕ್ಕಿಂತಲೂ ಮುಂಚಿತವಾಗಿ ಇದನ್ನ ಆಚರಿಸಿಕೊಂಡು ಬರ್ತಾ ಇದೆ. ಅಂಥ ಒಂದು ಸಂಪ್ರದಾಯ ಹೆಜ್ಜೆ ಯಾವ ರೀತಿ ಹೆಜ್ಜೆ ಗುರುತಾಗಿ ಭಕ್ತಿಯ ಒಂದು ಮಾನಸವನ್ನ, ದಿವ್ಯತೆಯನ್ನ, ಶ್ರೇಷ್ಠತೆಯನ್ನ ಜನಮಾನಸದಲ್ಲಿ ತುಂಬಿದೆ. ವಿಠಲನ ರುಕ್ಮಾಯಿಯ ದರ್ಶನದಿಂದ ಹೇಗೆ ಭಕ್ತಾದಿಗಳು ಪುಳಕಿತರಾಗ್ತಾರೆ, ಈ ಎಲ್ಲ ಮಾಹಿತಿಯನ್ನ ವಿಠಲ ಸಂಪ್ರದಾಯ, ಈ ಒಂದು ವಿಠಲ Warkari ಸಂಪ್ರದಾಯದ ಕುರಿತಾಗಿ ಸವಿಸ್ತಾರವಾದಂತಹ ಒಂದಷ್ಟು ಮಾಹಿತಿಯನ್ನ ಈ ದಿನದ ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಹಂಚಿಕೊಳ್ತಾ ಇದ್ದೀವಿ. ಇದಕ್ಕಾಗಿ ನಮ್ಮೊಂದಿಗೆ ಮುರಗೋಡು ಚಿದಂಬರ Warkari ಸಂತ ಪರಂಪರೆಯಿಂದ ಆಗಮಿಸಿರುವಂತಹ ಶ್ರೀಯುತ ಕುಮಾರ್ ಎಸಿ ಅವರು ಆಗಮಿಸಿದ್ದಾರೆ. ಬನ್ನಿ, ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸೋಣ. ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಅಚ್ಯುತನು, ಅನಂತನು, ಅಭಯಪ್ರದನು, ಉತ್ಪಲಾಕ್ಷನು ಆದಂಥ ಅಮೇಯಾತ್ಮನು ಶ್ರೀಹರಿ, ಅಚಿಂತ್ಯ ಸ್ವರೂಪಿ ಪರಮಾತ್ಮ ಶ್ರೀಕೃಷ್ಣನ ಎಲ್ಲ ಅವತಾರಗಳು ಅಂತ ನಾವು ಹೇಳ್ತೀವಿ. ಇದರಲ್ಲಿ ಒಂದು ವಿಶೇಷತೆ ಭಕ್ತಿ. ಭಗವಂತ ಹಾಗೂ ಭಕ್ತನ ಒಂದು ದಿವ್ಯತೆಯ ಅನುಸಂಧಾನ ಆಗೋದೇ ಈ ಭಕ್ತಿಯಲ್ಲಿ. ಭಕ್ತಿಯನ್ನ ನಾವು ಹೇಗೆ ಶ್ರೀಸಾಮಾನ್ಯರಿಗೆ ಅರ್ಥೈಸಬಹುದು, ಈ ಪರಂಪರೆಯ ವಿಶೇಷತೆಗಳು ಏನು ಅಂತ ಈ ಎಲ್ಲ ಮಾಹಿತಿಯನ್ನ ನಿರೀಕ್ಷೆಯಲ್ಲಿ ನಾವು ಇಟ್ಟುಕೊಂಡು ಕಾರ್ಯಕ್ರಮವನ್ನ ಆರಂಭಿಸ್ತಾ ಇದ್ದೀವಿ. ಭಕ್ತಿಯ ವ್ಯಾಖ್ಯಾನ ಏನು?
ನವವಿಧ ಭಕ್ತಿಗಳಲ್ಲಿ ಪರಿಚಯ ಇದೆ. ಮೊದಲನೇದು ಶ್ರವಣ, ಆಮೇಲೆ ಸ್ಮರಣ, ಪಾದಸೇವನ, ಅರ್ಚನ, ವಂದನ, ದಾಸ್ಯ, ಆತ್ಮನಿವೇದನ. ಹೀಗೆ ನವವಿಧ ಭಕ್ತಿಗಳಲ್ಲಿ ಭಗವಂತನನ್ನು ಕಾಣಲು ಭಕ್ತರು ಅವರವರಿಗೆ ಅನುಕೂಲಕರವಾದ, ಅವರಿಗೆ ಮನಸ್ಸಿಗೆ ಒಪ್ಪುವಂತಹ ಆಚರಣೆಗಳಿಂದ ತೊಡಗಿಕೊಂಡು ಅವರು ಮುನ್ನಡೆಯುತ್ತಾರೆ. ಹೀಗೆ ನವವಿಧ ಭಕ್ತಿಗಳಲ್ಲಿ ಕಲಿಯುಗದಲ್ಲಿ ಹರಿನಾಮವೇ ಶ್ರೇಷ್ಠ, ಅದು ಸುಲಭ ಅಂತ ಎಲ್ಲರೂ ಸಂತರು ಮಹಂತರು ಹೇಳಿರೋದು ನಮಗೆಲ್ಲ ಗೊತ್ತೇ ಇದೆ. ಹೀಗೆ ಹರಿನಾಮವೇ ಚಂದ ಅಂತಲೂ ನಾವು ಹಾಡುಗಳನ್ನು ಕೇಳಿದ್ದೇವೆ. ಈ ಕಲಿಯುಗದಲ್ಲಿ ದೇಹ ಮತ್ತು ಮನಸ್ಸಿನ ಶಕ್ತಿ ಕುಂಠಿತವಾಗೋದು ಇರೋದ್ರಿಂದ ನಾಮಸ್ಮರಣೆಯೇ ಮುಖ್ಯ ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಭಕ್ತಿಯ ಮೂಲಕ, ನಾಮಸ್ಮರಣೆಯ ಮೂಲಕ ಈ ವಾರಕರಿಗಳು ಮುನ್ನಡೆಯುವ ವಿಚಾರ ಮೂಲವಾದ Warkari ಸಂಪ್ರದಾಯದ ಮೂಲವಾಗಿರುತ್ತದೆ.
ವಾರಿ ಅನ್ನುವಂಥ ಒಂದು ಯಾತ್ರೆ, ಅದು ತೀರ್ಥ ಯಾತ್ರೆಯ ರೀತಿಯಲ್ಲಿ ಆದ್ರೆ, ಭಗವಂತನಕ್ಕೆ ದರ್ಶನಕ್ಕೆ ಹೋಗುವಂಥ ಒಂದು ಯಾತ್ರೆ ಆದ್ರೆ, ಕಾಲ್ನಡಿಗೆಯಲ್ಲಿ ಪದಯಾತ್ರೆಯಲ್ಲಿ ಹೋಗುವಂಥ ಒಂದು ಯಾತ್ರೆ ಆದ್ರೆ, ಯಾತ್ರಾರ್ಥಿ ಯಾರಿರ್ತಾರೆ ಅವರು ಭಗವಂತನ ರೂಪವೇ ಆಗಿರ್ತಾನೆ, ಅವರನ್ನ Warkari ಅಂತ ಹೇಳ್ತಾರೆ ಅನ್ನೋದನ್ನ ನಾವಿದ್ರಲ್ಲಿ ಕಂಡ್ಕೊಂಡ್ವಿ. ಭಕ್ತಿಯಲ್ಲಿ ನಾಮ ಸಂಕೀರ್ತನೆ ಇದೇ ಅತ್ಯಂತ ಶ್ರೇಷ್ಠ. ಕಲಿಯುಗದಲ್ಲಿ ಹರಿನಾಮವ ನೆನೆದರೆ ಕುಲಕೋಟಿಗಳು ಉದ್ಧರಿಸುವುದು ಅನ್ನೋದನ್ನು ಕೂಡ ನಾವು ಕೇಳಿದೀವಿ, ನೀವು ಅದನ್ನ ತಿಳಿಸಿದ್ರಿ ಕೂಡ. ಈಗ ಈ ಸಂಪ್ರದಾಯಗಳಲ್ಲಿ ಸಾಕಷ್ಟು ವಿಶೇಷತೆಗಳಿದೆ, ಸಾಕಷ್ಟು ಭಿನ್ನವಾಗಿರುತ್ತೆ ಒಂದಷ್ಟು. ಇದರ ಮೂಲ ಹುಟ್ಟು ಎಲ್ಲಿ, ಇದರ ಹಿನ್ನೆಲೆ ಏನು? Warkari ಸಂಪ್ರದಾಯ, ವಿಠಲ Warkari ಸಂಪ್ರದಾಯಕ್ಕೂ ಉಳಿದ ಸಂಪ್ರದಾಯಗಳಿಗೂ ಏನೆಲ್ಲ ಒಂದು ಸಾಮ್ಯತೆ ಇದೆ ಹಾಗೂ ವಿಶೇಷತೆ ಭಿನ್ನ ಎಷ್ಟರ ಮಟ್ಟಿಗಿದೆ ಅನ್ನೋದನ್ನ ತಿಳಿಸ್ಕೊಡಿ.
ನಾವು ವಾರಿ ಅನ್ನೋ ಪದವನ್ನು ತೆಗೆದುಕೊಂಡಾಗ ಇದು ಮರಾಠಿ ಪದ.
ಹಾ.
ವಾರಿ ಅಂತಂದ್ರೆ ಪವಿತ್ರ ಕ್ಷೇತ್ರಕ್ಕೆ ಕಾಲಬದ್ಧವಾಗಿ ನಡೆಯುವುದು, ಹೋಗುವುದು, ಅದು ವಾರಿ ಅಂತ ಸಂಪ್ರದಾಯ. ಅದು ಅದನ್ನು ಯಾರು ಆಚರಿಸುತ್ತಾರೋ ಅವ್ರನ್ನ ನಾವು ವಾರಕರಿಗಳು ಅಂತ ಕರಿತೀವಿ.
ಹ್ಮ್ ಹ್ಮ್
ಇದರಲ್ಲಿ ಮುಖ್ಯವಾಗಿ ಏಕಾದಶಿಯನ್ನು ವಾರಕರಿಗಳು ಏಕಾದಶಿಯನ್ನು ಆರಿಸ್ಕೊಳ್ಳೋದು ಏಕೆ ಅಂತಂದ್ರೆ, ಉಪವಾಸ ಅನ್ನೋ ಒಂದು ಕಾನ್ಸೆಪ್ಟ್ ಇದೆ ನಮ್ಮಲ್ಲಿ.
ಹ್ಮ್
ಉಪವಾಸ ಅಂತಂದ್ರೆ ಭಗವಂತನ ಜೊತೆಗೆ ವಾಸ ಮಾಡುವುದು. ಆ ಕಾನ್ಸೆಪ್ಟ್ನಲ್ಲಿ ಏಕಾದಶಿ ಎಂದು ಉಪವಾಸಕ್ಕೆ ಶ್ರೇಷ್ಠ ಅನ್ನೋ ಒಂದು ಇದನ್ನ ಸಾಧುಗಳು ಸಂತರು ನಮಗೆ ತಿಳಿಸ್ಕೊಟ್ಟಿರೋದ್ರಿಂದ ಆ ಏಕಾದಶಿಯ ಶುಭ ಸಂದರ್ಭದಲ್ಲಿ ವಾರಕರಿಗಳು ವಿಠಲನ ದರ್ಶನಕ್ಕೆ ಪಾದಯಾತ್ರೆ ಮೂಲಕ, ದಿಂಡಿ ಯಾತ್ರೆಯ ಮೂಲಕ, ತಾಳ, ಪತಾಕ, ಮೃದಂಗ, ಕೀರ್ತನ ಸಹಿತ ಹೋಗುವುದು ರೂಢಿ ಇದೆ ಅದು.
ಹ್ಮ್
ಅದರಲ್ಲಿ ಮುಖ್ಯವಾದ ತತ್ವ ಏನು ಅಂತಂದ್ರೆ, ಭಗವಂತನ ಸ್ಮರಣೆಯಿಂದ ಭಗವಂತನನ್ನು ಕಾಣುವುದು, ಭಗವಂತನನ್ನು ಸೇರುವುದು. ನಮಗೆ ಗೊತ್ತಿದೆ ಅದು ಶ್ಲೋಕ, ಧ್ಯಾನ ಮೂಲಂ ಗುರೋರ್ ಮೂರ್ತಿ, ಪೂಜಾ ಮೂಲಂ ಗುರೋಃ ಪದ, ಮಂತ್ರ ಮೂಲಂ ಗುರೋರ್ ವಾಕ್ಯಂ, ಮೋಕ್ಷ ಮೂಲಂ ಗುರೋರ್ ಕೃಪಾ, ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಅನ್ನೋದು ನಮಗೆಲ್ಲ ಗೊತ್ತಿರೋ ವಿಚಾರನೆ. ಪಾದವನ್ನು ಹಿಡಿ, ನೀನು ಪಾದವನ್ನು ಹಿಡಿದಾಗ ಸುಲಭ.
ಹ್ಮ್
Warkari ಭಕ್ತಿಯಲ್ಲಿ ಗುರುವಿನ ಪಾದ ಹಿಡಿಯದೇ ಮುಖ್ಯ. ಪಾದವನ್ನು ಗುರು ಅವನ ಪಾದ ಕೊಟ್ಟ ಅಂತಂದ್ರೆ ನಾವು ಬದುಕ್ದಂಗೆ, ಗೆದ್ದಂಗೆ, ಭವಸಾಗರವನ್ನು ದಾಟಿದ ಹಾಗೆ ಅನ್ನೋ ಒಂದು ಇವೆಲ್ಲವೂ ಭಾವನಾತ್ಮಕ ವಿಚಾರಗಳು. ಅದು ನಡೆದು ಬಂದಿದೆ, ಶತಶತಮಾನಗಳಿಂದ ನಡೆದು ಬಂದಿದೆ, ನಮ್ಮ ಸಂಸ್ಕೃತಿಯಲ್ಲಿದೆ. ವಾರಕರಿಗಳ ವಿಶೇಷ ಏನು ಅಂತಂದ್ರೆ, ಇದು ಸರಿಸುಮಾರು ವಿಠಲನ ಹೆಸರು ಶಾಸನಗಳಲ್ಲಿ ದಾಖಲಾಗಿರೋದು 8ನೇ ಶತಮಾನದಿಂದ.
ಹ್ಮ್
8ನೇ ಶತಮಾನದಲ್ಲಿ ದಾಖಲೆಗಳಿದಾವೆ. ಅದಕ್ಕೆ ನಮ್ಮ ರಾಷ್ಟ್ರಕೂಟ ವಂಶ ಅಮೋಘ ವರ್ಷ ನೃಪತುಂಗನ ಕಾಲದ್ದು ಇದೆ. ಹೀಗೆ ಇತಿಹಾಸಬದ್ಧವಾಗಿಯೂ ಅದನ್ನು ನಾವು ನೋಡ್ಬೋದು. ಅಂದರೆ ಈ ವಿಠಲನ ಮೂಲ ಕನ್ನಡವೇ, ಕರ್ನಾಟಕವೇ ಅನ್ನೋದು ಒಂದು ಮುಖ್ಯ. ಕನ್ನಡ ಹೋ ವಿಠಲ, ಕನ್ನಡಿ ಇನ್ನೊಂದು ನಮಗೆ ಒಂದು ಅಭಂಗ ಫೇಮಸ್, ಪ್ರಸಿದ್ಧವಾದ ಅಭಂಗ ಇದೆ, ಕನ್ನಡ ರಾಜ ಪಂಡರೀಚ.
ಹೌದು,
ಅವನು ಇವತ್ತು ಮಹಾರಾಷ್ಟ್ರ ರಾಜ್ಯದಲ್ಲಿ ಕಾಲಾಂತರದಲ್ಲಿ ಇವತ್ತು ಮಹಾರಾಷ್ಟ್ರದಲ್ಲಿದ್ದನು, ಅವನು ಕನ್ನಡದವನೇ,
ಅಖಂಡ ಕರುನಾಡಿನ ಭಾಗದವರು ಮೊದಲು.
ಭಾಗದವನೇ. ಅದನ್ನು ಸಂತ ಜ್ಞಾನೇಶ್ವರ ಮಹಾರಾಜರು ಎಲ್ಲರೂ ಅದನ್ನು ಹೇಳಿದ್ದಾರೆ. ಕನ್ನಡ ಪಂಡರಿಚ ರಾಜ, ಕನ್ನಡದವನು ಅನ್ನೋದು ಅದೊಂದು ನಮ್ಮ ಹೆಮ್ಮೆ, ಕನ್ನಡಿಗರಿಗೆ ಅದು ಹೆಮ್ಮೆ, ಇವನು ನಮ್ಮ ಕನ್ನಡದವನು ಅಂತ ಹೇಳಿ. ಅದಕ್ಕೆ ಪೂರಕವಾಗಿ ವಿಜಯ ವಿಠಲ ದೇವಸ್ಥಾನ ನಾವು ಹಂಪೆಯಲ್ಲಿ ನೋಡ್ತೀವಿ.
ಹೌದು.
ಅದಕ್ಕೆ ಇತಿಹಾಸದಲ್ಲಿ ಬೇರೆ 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 ವಿಚಾರಗಳನ್ನು ನಾವು ನೋಡ್ಕೋಬಹುದು. ಇಲ್ಲಿ ಮುಖ್ಯವಾಗಿ ಇದು ಜನಮಾನಸದಲ್ಲಿ ಇನ್ನೂ 10-12 ಶತಮಾನಗಳಾದರೂ ಹೇಗೆ ನಡೆದು ಬಂದಿದೆ ಅನ್ನೋದೇ ಇದು ಒಂದು ರೋಚಕ. ಇವತ್ತಿಗೂ ಅದು ಪ್ರಸ್ತುತವಾಗ್ತಾ ಇದೆ. ಹೇಗೆ, ಯಾಕೆ ಅದಕ್ಕೆ ಎಲ್ಲ ಪಂಥಗಳು ಮತಭೇದಗಳು ಎಲ್ಲ ಇದ್ರೂ ಹಿಂದಕ್ಕೆ ಸರಿತಾ ಹೋಗಿದೆ. Warkari ಸಂಪ್ರದಾಯ ಪಂಥ ಬರೋದ್ಕಿಂತ ಮುಂಚೆ ಮಹಾನುಭಾವ ಪಂಥ ಅಂತ ಅನ್ನೋದು ಇತ್ತಂತೆ, ಅದು ಇವತ್ತು ಇಲ್ಲ, ಅಂದ್ರೆ ಆಚರಣೆಯಲ್ಲಿ ಇಲ್ಲ.
ಹ್ಮ್ ಹ್ಮ್.
ಯಾವುದೇ ಆಗ್ಲಿ ನದಿಯ ಹರಿಯುವ ನದಿ ಆಗ್ಬೇಕು, ನಿಂತ ನೀರಾಗ್ಬಾರ್ದು.
ಹೌದು.
ನಿಂತ ನೀರಾಗ್ಬಿಟ್ರೆ ಕೆಟ್ಟ ಹೋಗುತ್ತೆ, ಹರಿಯುವ ನದಿ ಸ್ವಚ್ಛವಾಗಿರುತ್ತೆ. ಹಾಗೆ Warkari ಸಂಪ್ರದಾಯದ ಹೆಮ್ಮೆ ಅಂದ್ರೆ ಅದು ನಿಂತ ನೀರಲ್ಲ, ಹರಿಯುವ ನದಿ, ಅದು ಎಂದೆಂದಿಗೂ ಪ್ರಸ್ತುತವಾಗಿದೆ ಮತ್ತೆ ಸ್ವಚ್ಛವಾಗಿದೆ.
ಸೊ ಅಂದು ಇಂದು ಎಂದೆಂದೂ ಪ್ರಸ್ತುತವಾಗಿ ಇದೆ. ಹ್ಮ್
ಇದರ ಮುಖ್ಯ ಏನು ಅಂತಂದ್ರೆ, ಈ ಕಾಡಿನಲ್ಲಿ ಇರುವ ತರುಲತೆಗಳಂತೆ ಇಲ್ಲಿ ಯಾವ ಭೇದ ಭಾವ ಇಲ್ಲ.
ಹ್ಮ್
ಜ್ಞಾನೇಶ್ವರ ಮಹಾರಾಜರಿಗಿಂತ ಪೂರ್ವದಲ್ಲಿ ನಾವು ಅದನ್ನು ಸ್ವಲ್ಪ ಕಾಣ್ತೀವಿ.
ಹ್ಮ್.
ಪೈಠಣದಲ್ಲಿ ಈ ವೈದಿಕ ಸಂಪ್ರದಾಯದವರು ಹೀಗೆ ನಾವು ಅದನ್ನು ಕಾಣ್ತೀವಿ.
ಹೌದು
ಅದನ್ನ ಅಲ್ಲಿ ಅದು ಕಂಡು ಬರುತ್ತೆ. ಅದು ಅವರ ತಂದೆ ಕಾರಣಾಂತರಗಳಿಂದ ಅವರು ಮದುವೆ ಆಗಿದ್ರು ಸಹ ಸನ್ಯಾಸಿ ಜೀವನ ನಡೆಸ್ತಾರೆ. ಮತ್ತೆ ಅವರುಗಳು ಗುರುಗಳ ವಿಚಾರದಿಂದ ಮತ್ತೆ ಸಂಸಾರಕ್ಕೆ ವಾಪಸ್ ಬರ್ತಾರೆ. ಇವರೆಲ್ಲ ನಿವೃತ್ತಿನಾಥರು, ಜ್ಞಾನದೇವರು, ಸೋಪಾನ, ಮುಕ್ತಾಬಾಯಿ, ಹೀಗೆ 4 ಜನ ಮಕ್ಕಳಾಗ್ತಾರೆ. ಆ ಮಕ್ಕಳುಗಳು ಸನ್ಯಾಸಿ ಮಕ್ಕಳು ಅಂತ ಅವಗಣೆಗೆ ಗುರಿಯಾಗ್ತಾರೆ. ಇವೆಲ್ಲವನ್ನು ಸಮಾಜದಲ್ಲಿ ಅವರು ಎದುರಿಸ್ತಾರೆ. ನಮಗೆ ನಾಥಪಂಥದ ಪರಂಪರೆ ಗೊತ್ತಿದೆ. ಆದಿನಾಥ ಮೂಲ, ಆಮೇಲೆ ಮಚ್ಚೇಂದ್ರನಾಥ, ಆಮೇಲೆ ಗಹನಿನಾಥ, ಗೋರಕ್ಷಣಕನಾಥ, ಗಹನಿನಾಥ, ಗೈನಿನಾಥರ ಶಿಷ್ಯ ಪರಂಪರೆಯವರೇ ನಿವೃತ್ತಿನಾಥರು, ಜ್ಞಾನೇಶ್ವರ ಮಹಾರಾಜರ ಅಣ್ಣ, ಜ್ಞಾನೇಶ್ವರ ಮಹಾರಾಜರ ಹಿರಿಯಣ್ಣ.
ಹೌದು. ಗೋರಕ್ಷಕನಾಥ ಮಹಾರಾಜರ ಮಗ, ಅಣ್ಣ. ಹ್ಮ್.
ಫಸ್ಟ್ ನಿವೃತ್ತಿ, ಜ್ಞಾನ, ಸೋಪಾನ, ಮುಕ್ತಾಬಾಯಿ ಅಂತ ಹೀಗೆ ಬರುತ್ತೆ.
ಹಾ, ಮುಕ್ತ.
ಅವರು ಹೇಳ್ತಾರೆ, ನೀನು ಇದು ಬಿಟ್ಟು ಬೇರೆ ಏನಾದರೂ ನೋಡೋದು ವಿಹಿತ ಅಂತ ಅನ್ನೋದು ಕೇಳಿ ಬರುತ್ತೆ.
ಹ್ಮ್
ಯಾಕೆಂದ್ರೆ ನಾಥ ಪರಂಪರೆಯ ಕಟ್ಟುಪಾಡುಗಳು ಬಹಳ ಕಠಿಣವಾಗಿರ್ತವೆ. ಅದು ಜನಮಾನಸನ್ನು ಮುಟ್ಟಲ್ಲ, ಅದು ಬೇಡ.
ಹ್ಮ್ ಹ್ಮ್.
ಅದು ಯಾವುದೋ 4 ಜನ 4,000 4 ಲಕ್ಷ ಒಳಗೆ ಉಳಿಬಾರ್ದು, ಇಡೀ ಪ್ರಪಂಚಾದ್ಯಂತ ಹಬ್ಬಬೇಕು. ಆ ಹಿನ್ನೆಲೆಯಲ್ಲಿ ಆ ಅಣ್ಣ ತಮ್ಮಂದಿರ ವಿಚಾರಗಳು ಬಂದಾಗ ಅದನ್ನು ಮೊದಲಿಗೆ ಜ್ಞಾನೇಶ್ವರ ಮಹಾರಾಜರು ಸಂಸ್ಕೃತದಲ್ಲಿದ್ದ ಎಲ್ಲ ಇದನ್ನು ಮರಾಠಿ ಭಾಷೆಗೆ ತರ್ಜುಮೆ ಮಾಡ್ತಾರೆ. ಅದೇ ಇಂದು ಭಗವದ್ಗೀತೆಯನ್ನು ತರ್ಜುಮೆ ಆಗಿರೋದು ಜ್ಞಾನೇಶ್ವರಿ ಅಂತೇಳಿ ಶತಶತ ಕೋಟಿ ಮನಸ್ಸುಗಳಲ್ಲಿ ಅದನ್ನು ಮುಟ್ಟಿದೆ.
ಹೌದು.
ಪ್ರತಿಯೊಬ್ಬರು ಪಾರಾಯಣ ಮಾಡ್ತಾರೆ, ಅದು ಆನಂದ ಬಾಷ್ಪ ಸುರಿಸ್ತಾರೆ ಅವರೆಲ್ಲ. ಹಾಗೆ ಆಡುವ ಭಾಷೆಗೆ ತಂದುಕೊಟ್ರು, ಸಂಸ್ಕೃತನ ಆಡುವ ಭಾಷೆಗೆ ತಂದುಕೊಟ್ಟು ಜ್ಞಾನೇಶ್ವರಿಯ ಇವತ್ತು ಜಗತ್ ಪ್ರಸಿದ್ಧಿ, ಎಲ್ಲರ ಪ್ರತಿಯೊಬ್ಬರ ಮನೆಯಲ್ಲಿ ಮನಸ್ಸಿನಲ್ಲಿ ಜ್ಞಾನೇಶ್ವರಿ ರೂಪದಲ್ಲಿ ಉಳಿದಿದೆ ಭಗವದ್ಗೀತೆ ಇವತ್ತು ಮಹಾರಾಷ್ಟ್ರದಲ್ಲಿ ಮತ್ತೆ ಕರ್ನಾಟಕದ ಕೆಲವು ಭಾಗದಲ್ಲಿ. ಸೊ ಹೀಗೆ ಜನಮಾನಸಕ್ಕೆ ಹತ್ತಿರ ಆಯಿತು.
ಹ್ಮ್
ಯಾವುದು Warkari ಸಂಪ್ರದಾಯದ ಮೂಲಕ ನಾಥ ಪರಂಪರೆಯಿಂದ Warkari ಬಂತು, ಅದು ಜನಮಾನಸಕ್ಕೆ ಹತ್ತಿರವಾಯಿತು. ಹಾಗಾಗಿ ಸ್ವೇಚ್ಛಾಚಾರ ಬೇಡ ಅಂತ ಅದಕ್ಕೊಂದು ಕಟ್ಟಳೆಗಳನ್ನು ಹಾಕೊಂಡ್ರು. ಹೀಗೆ ಒಂದು ತಾಳ, ಪತಾಕ, ಮತ್ತೆ ಒಂದು ಈ ಥರ ಕೈಯಲ್ಲಿ ನಾವು ಹಾಕೊಂಡಿದ್ದೀವಿ ಕಂಕಣ, ಇದರಲ್ಲಿ ಗುರುವಿನ ಪಾದ ಇರುತ್ತೆ, ಗುರುವಿನ ಪಾದ ಅಂದ್ರೆ ಅದೇ ಹೇಳಿದ್ವಲ್ಲ, ಧ್ಯಾನ ಮೂಲಂ ಗುರು ಮೂರ್ತಿ, ಪೂಜಾ ಮೂಲಂ ಗುರು ಪದ.
ರೂಪದಲ್ಲಿ ಕಂಕಣ, ರಕ್ಷೆ,
ಅಂದ್ರೆ ವಾರಕರಿಗೆ ಪ್ರತಿ ಕ್ಷಣವೂ ಅವ್ನು ನೆನಪಾಗ್ತಿರ್ಬೇಕು, ನಾನು Warkari ಇದ್ದೇನೆ, ನಾನು ಗುರುವಿನ ಮುಖೇಂದ್ರ ನಾನು ಬಂದಿದ್ದೀನಿ, ನಾನು ಡಿಸಿಪ್ಲಿನ್ ಇರಬೇಕು ಸಮಾಜದಲ್ಲಿ.
ಗುರುವಿನ ಮುಖೇನ, ಆ ಡಿಸಿಪ್ಲಿನ್ ಅವರಲ್ಲಿ ಇರ್ಬೇಕು, ಆ ಶಿಸ್ತು.
ಆ ಡಿಸಿಪ್ಲಿನ್ನಿಂದ ಒಂದು ಒಳ್ಳೇದೇ ಆಗುತ್ತೆ ಸಮಾಜಕ್ಕೆ. ಡಿಸಿಪ್ಲಿನ್ ಇಂದ ಪ್ರತಿಯೊಬ್ಬರು ಡಿಸಿಪ್ಲಿನ್ ಆಗಿದ್ದಾಗ ಅದು ಸಮಾಜಕ್ಕೆ ಒಳ್ಳೇದಾಗುತ್ತೆ. ಸೊ ಹೀಗೆಲ್ಲ ಕಟ್ಟುಪಾಡುಗಳನ್ನು ಮೀರಿ ಎಲ್ಲ ಜನಮಾನಸವನ್ನು ಮುಟ್ಟುತ್ತಿದ್ದು ಯಾವುದು Warkari ಸಂಪ್ರದಾಯ.
ಹ್ಮ್ ಹ್ಮ್
ಅದರಲ್ಲಿ ನಾವೆಲ್ಲ ನಾಮದೇವರು ಗೊತ್ತಿದೆ ನಮಗೆ, ತುಕಾರಾಮರು ಜಗತ್ ಪ್ರಸಿದ್ಧ ಅಭಂಗಗಳು, ಅದ್ರ ಬಗ್ಗೆ ಯಾರು ಹೇಳಬೇಕಾಗಿಲ್ಲ, ಎಲ್ಲರಿಗೂ ಗೊತ್ತಿರೋದೆ.
ತುಕಾರಾಮ್ರು, ಹೌದು, ರಚಿಸಿದ್ರು.
ಏಕನಾಥರಿದ್ದಾರೆ, ಹೀಗೆ ಭಾಗವತ, ಈಗ ನೂರಾರು ಸಾವಿರಾರು ಮಂದಿ ಸಂತರು ಆಗಿ ಹೋಗಿದ್ದಾರೆ.
ಏಕನಾಥಿ ಭಾಗವತ
ಅದು ಅವರೆಲ್ಲರೂ ಜನಮಾನಸವನ್ನ ತಟ್ಟಿದರು. ಮತ್ತೆ ಸಮಾಜದಲ್ಲಿದ್ದ ಓರೆ ಕೋರೆಗಳನ್ನ ಹೇಳ್ಕೊಳ್ಳೋದಕ್ಕೆ ಒಂದು ಪ್ಲಾಟ್ಫಾರ್ಮ್ ಸಿಕ್ತವರಿಗೆ. ಎಲ್ಲ ಒಂದೇ ಕಡೆ ಕೂಡೋರು, ತಿದ್ದಲಿಕ್ಕೆ ಎಲ್ಲ ಸಮಾನ ಮನಸ್ಕರು ಎಲ್ಲ ಕೂಡಿದಾಗ ವಿಚಾರ ವಿನಿಮಯಕ್ಕೆ ಒಂದು ಅವಕಾಶ ಆಯಿತು.
ತಿದ್ದಲಿಕ್ಕೆ ಒಂದು ವೇದಿಕೆ. ಹ್ಮ್
ಸೊ ನಿಂದೇನಪ್ಪ ಕಷ್ಟ, ನಿಂದೇನಪ್ಪ ಸುಖ ಅಂತ ಪ್ರತಿಯೊಬ್ಬರದ್ದು ನಾವು ನಾಲ್ಕು ಜನ ಸೇರಿದಾಗ ಸೋಷಿಯಲೈಸೇಷನ್, ಸಮಾಜದಲ್ಲಿ ಎಲ್ಲರೂ ಸಹಬಾಳ್ವೆಯಿಂದ ಬಾಳೋದಕ್ಕೆ ಕಾರಣ ಆಯಿತು ಯಾವುದು Warkari ಸಂಪ್ರದಾಯ. ಈ ದಿಂಡಿ ಯಾತ್ರೆಯಲ್ಲಿ ನಾವು ನಡಿಬೇಕಾದ್ರೆ ಬೆಳಿಗ್ಗೆ ಎದ್ದ ತಕ್ಷಣ ನಾವು ಕೀರ್ತನ ಮಾಡ್ತೀವಿ, ಅವತ್ತು ಕಾಕಡಾರತಿ ಮಾಡ್ತೀವಿ, ಅದನ್ನು ಮುಗಿಸ್ಕೊಂಡು ನಾವು ಮತ್ತೆ ಪಾದಯಾತ್ರೆ ಹೊರಡ್ತೀವಿ.
ಹ್ಮ್ ಹ್ಮ್ ನಗರ ಸಂಕೀರ್ತನೆ ಇದ್ದ ಹಾಗೆ.
ಇದೆಲ್ಲ ನಡೆಯುತ್ತೆ. ದಾರಿಯಲ್ಲಿ ಹೋಗ್ತಾ ಹರಿನಾಮ ಸ್ಮರಣೆ ಮಾಡ್ಕೊಂಡು ಹೋಗ್ತೀವಿ. ಹೀಗೆ ಹೋಗ್ತಾ ಹೋಗ್ತಾ ಅಲ್ಲಿಯ ಊರಿಗೆ ಸಿಗುವ ಜನರು ಮತ್ತೆ ಮತ್ತಿತರ ಉಪಹಾರ ಊಟ ಎಲ್ಲದನ್ನು ಕೊಡ್ತಾ ಹೋಗ್ತಾರೆ.
ಅಂದ್ರೆ ಎಲ್ಲ ಸಮುದಾಯದ ಜನ ಬೆರೀತಾರೆ, ಭೇದ ಭಾವ ಇಲ್ಲ.
ಎಲ್ಲ ಸಮುದಾಯ ಇಲ್ಲಿ ಯಾವ ನಾವು ಹೇಳಿದ್ವಿ ಇದಕ್ಕೆ ಯಾವುದು ಇಲ್ಲ. ನಮ್ಮ ಕೆಲವೊಂದು ವಿಚಾರಗಳಲ್ಲಿ ಗಂಗೆ ಯಾವತ್ತೂ ಪವಿತ್ರಳೇ, ಹಾಗೆ ಪವಿತ್ರವೇ.
ಆಕೆ ಹರಿಯುವ ಮಾರ್ಗವೂ ಪವಿತ್ರವೇ.
ಹೀಗೆ Warkari ಸಂಪ್ರದಾಯ ನದಿಯಾಗಿ ಹರಿತಾ ಇದೆ ಇದು.
ಹ್ಮ್
ಇಲ್ಲಿ ಯಾವ ಭೇದ ಭಾವಗಳಿಲ್ಲ, ಎಲ್ಲವೂ ಇಲ್ಲ, ಹರಿನಾಮ ಸ್ಮರಣೆಯೇ ಮುಖ್ಯ.
ಹ್ಮ್
ಅದಕ್ಕೊಂದು ಡಿಸಿಪ್ಲಿನ್. ಸಂಜೆ ಎಲ್ಲ ಆದ್ಮೇಲೆ ಕೀರ್ತನ ಎಲ್ಲ ಆದ್ಮೇಲೆ ಸೇರ್ಕೊಳ್ಳೋದು, ಕಷ್ಟ ಸುಖಗಳನ್ನು ಮಾತಾಡೋದಕ್ಕೊಂದು ವೇದಿಕೆ ಆಯ್ತದು. ಸೊ ಎಲ್ಲರೂ ಸಮಾನ ಮನಸ್ಕರಾದಾಗ ಮನಬಿಚ್ಚಿ ಮಾತಾಡೋದಕ್ಕೊಂದು ಅವಕಾಶ ಆಯಿತು. ಹಾಗೆ ತುಕಾರಾಮರ ಅಭಂಗಗಳಲ್ಲಿ ನಾವು ಅದನ್ನು
ಜ್ಞಾನದ ಬೋಧನೆಯನ್ನ, ಭಕ್ತಿಯ ಬೋಧನೆಯನ್ನ ಹೇಳ್ತಾರೆ.
ಕಾಣ್ತೀವಿ. ಆ ಸಮಸ್ಯೆಗಳು ಏನಿತ್ತು,
ಹೌದು, ಆಗಿನ ಕಾಲಮಾನ ಯಾವ ರೀತಿ ಇತ್ತು.
ಅನ್ನೋದು ಅವರಲ್ಲಿ ಸ್ವಲ್ಪ ಕಾಮನ್ ಪ್ಲಾಟ್ಫಾರ್ಮ್ ಫಾರ್ ಎವ್ರಿಬಡಿ.
ಹ್ಮ್
ಎಲ್ಲರೂ ಈ ಮಠ ಮಾನ್ಯಗಳು, ಇನ್ನೊಂದು ಮಡಿ ಮೈಲಿಗೆಗಳು ಎಲ್ಲದಿಂದ ದೂರ ಇದು.
ಹ್ಮ್
ಅದೇ ಕಾರಣಕ್ಕಾಗಿ ಇದು ಇಂದಿಗೂ ಇದು ಪ್ರಸ್ತುತವಾಗ್ತಾ ಇದೆ, ಇಂದಿಗೂ ನಡೀತಾ ಇದೆ.
ಉಳ್ಕೊಂಡು ಹರಿತಾ ಇದೆ. ಹೌದು.
ಅದನ್ನು ನಾವಿವತ್ತು TV ದೃಶ್ಯ ಮಾಧ್ಯಮಗಳ ಮುಖಾಂತರ ಮತ್ತು ಬೇರೆ ಬೇರೆ ಮಾಧ್ಯಮಗಳ ಮುಖಾಂತರ ನೋಡ್ತಾ ಇದ್ದೀವಿ.
ಆಷಾಢದ ವಿಶೇಷತೆ ಏನು? ಅದರಲ್ಲೂ ಪ್ರಥಮ ಏಕಾದಶಿ, ಶುಕ್ಲ ಪಕ್ಷ ಏಕಾದಶಿ ಇದರಲ್ಲಿ ಆರಂಭ ಆಗುತ್ತೆ. ನೀವು ಪ್ರಾಯಶಃ ಆಗ್ಲೇ ಒಂದು ಮಾತು ಹೇಳಿದ್ರಿ, ಭವಸಾಗರವನ್ನ ದಾಟ್ಲಿಕ್ಕೆ ಒಂದು ಆಸರೆ ಸಿಕ್ಕಿದ್ರೆ ಸಾಕು, ಆ ಹರಿಗೋಲು ಸಿಕ್ಕಿದ್ರೆ ಸಾಕು ಅಂತ. ಅದೇ ರೀತಿ ಪದ್ಮ ಏಕಾದಶಿ ಅಂತ ಕರಿತೀವಿ ಪ್ರಾಯಶಃ ಇದಕ್ಕೆ ಅನ್ಸುತ್ತೆ. ಆ ಒಂದು ತಾವರೆಯನ್ನ ಹಿಡಿದುಕೊಂಡು, ಆಸರೆಯಾಗಿ ಹಿಡಿದುಕೊಂಡು ಭವಸಾಗರವನ್ನ ದಾಟ್ಲಿಕ್ಕೆ ಈ ಒಂದು ಏಕಾದಶಿ ಅತ್ಯಂತ ಶ್ರೇಷ್ಠನ ಹೇಗೆ?
ಪ್ರತಿಯೊಂದು ಏಕಾದಶಿಗೂ ಅದು ವಿಶೇಷತೆ ಇದ್ದೇ ಇರುತ್ತೆ ಹರಿಯ ಸ್ಮರಣೆ ಮಾಡೋದಕ್ಕೆ. ಇಲ್ಲಿ ವಾರಕರಿಯ ಹಿನ್ನೆಲೆಯಲ್ಲಿ ಏನಪ್ಪಾ ಅಂತಂದ್ರೆ ಎರಡು ಮುಖ್ಯವಾದ, ನಾವು ಪ್ರತಿ ಮಾಸಗಳಲ್ಲೂ ಏಕಾದಶಿ ಬರುತ್ತೆ.
ಹೌದು.
ಕೆಲವರು ಗೋಂದಾವಲೇಕರ್ ಬ್ರಹ್ಮಚೈತನ್ಯ ಮಹಾರಾಜರ ತಂದೆ ಮತ್ತು ಅಜ್ಜ ಅವರು ಪ್ರತಿ ಏಕಾದಶಿಗೂ ಹೋಗ್ತಾ ಇದ್ರಂತೆ ಪಂಡರಪುರಕ್ಕೆ.
ಹಾ ಹಾ
ಅಂದ್ರೆ ಅವರು ಪಂಡರಪುರಕ್ಕೆ ಹತ್ತಿರದ ಊರಲ್ಲಿದ್ದವರು.
ಹತ್ತಿರದ ಪ್ರದೇಶಗಳಲ್ಲಿತ್ತು.
ಅದರಲ್ಲಿ ಆ ಥರ ಹೋಗೋರು ಇನ್ನೂ ಇದ್ದಾರೆ. ಅದಕ್ಕೆ ಮೂಲಕ ಹೋಗ್ಬೇಕಾದ್ರೆ ನಮ್ಮ ನರಸಿಂಹ ತೀರ್ಥ ಇದೆಯಲ್ಲ, ಶ್ರೀಪಾದರಾಜರ ಮುಳುಬಾಗ್ಲು, ಅಲ್ಲಿಂದ ಮುನ್ನಡೆಯುತ್ತಾರೆ.
ಹೌದು ಹೌದು ಹೌದು. ಭಾಗವತರು.
ವಿಠಲ ಅಂಕಿತದಿಂದ ಶುರುವಾಗಿದ್ದು ನಮ್ಮ ಪುರ ಇವರಿಂದ, ಶ್ರೀಪಾದರಾಜರಿಂದ ಶುರುವಾಯಿತು ಅಂಕಿತ, ವ್ಯಾಸರಾಜರಿಂದ ಶುರುವಾಯಿತು. ಅದು ಒಂದು ವಿಚಾರ. ಇಲ್ಲಿ ಶಯನಿ ಏಕಾದಶಿ ಅಂತೀವಿ, ಅಲ್ಲಿ ಉತ್ಥಾನ ದ್ವಾದಶಿ ಅಂತೀವಿ, ದೇವಶಯನಿ ಏಕಾದಶಿ ಅಂತೀವಿ.
ದೇವಶಾಯಿನಿ, ಹಾ,
ಆ ಒಂಥರ ತಳಮಳ ಇರುತ್ತಲ್ಲ, ವ್ಯಾಕುಲತೆ.
ವ್ಯಾಕುಲತೆ,
ವಿಷ್ಣು ಅವನು ನಿದ್ರೆ ಅಂದ್ರೆ ಅವನು ನಿದ್ರೆಗೆ ಜಾರೋದಿಲ್ಲ, ಅವನು ಯೋಗ ನಿದ್ರೆಯಲ್ಲಿ ಇರ್ತಾನೆ.
ಯೋಗ ನಿದ್ರೆಯಲ್ಲಿ ಇರ್ತದೆ,
ಆದ್ರೆ ನಮ್ಮ ಮನಸ್ಸು, ನಾವು ಮನುಷ್ಯರು ಈಗೇನಾದ್ರೂ ಮಾತಾಡ್ಬೇಕಾದ್ರೆ ಒಂದ್ಸಲ ಹೋಗಿ ಮಾತಾಡ್ಸ್ಕೊಂಬರೋಣ, ಅವ್ರಿಗೆ ಆರಾಮಿಲ್ಲಂತೆ, ಹಾಸ್ಪಿಟ್ಲಲ್ಲಿ ಇದಾರಂತೆ, ಮಾತಾಡ್ಸ್ಕೊಂಬರೋಣ ಅನ್ನೋ ರೀತಿ ನೋಡ್ಕೊಂಡ್ ಬಂದ್ಬಿಡೋಣ ಅಂದಂಗೆ, ಓ ನಿದ್ದೆ ಮಾಡಕ್ ಹೋಗ್ತಾನಂತೆ, ಒಂದ್ಸಲ ಹೋಗಿ ಭೇಟಿ ಮಾಡಿ ಬಂದ್ಬಿಡೋಣ, ಇನ್ನು 4 ದಿನ, ಇನ್ನು 4 ತಿಂಗಳಾದ್ಮೇಲೆ ಮತ್ತೆ ಅವ್ನು ಭೇಟಿ ಎದ್ದಾಗ ಮತ್ತೆ ಹೋಗಿ ಭೇಟಿ ಮಾಡೋದಿದೆ.
ನೋಡ್ಕೊಂಡು ಬಂದ್ಬಿಡೋಣ. ಪರಿಕಲ್ಪನೆ.
ಪರಿಕಲ್ಪನೆ ನಾನು ಆ ಲಿಮಿಟೇಷನ್ನಲ್ಲಿ ನಾನು ವಿಚಾರ ಮಾಡ್ತಿದ್ದೇನೆ, ಹೆಚ್ಚು ಇಲ್ಲ.
ಹ್ಮ್ ಹ್ಮ್
ವಾರಕರಿಗಳಾಗಿ ಅವನ ನಿದ್ರೆಗೆ ಜಾರುವ ಮುನ್ನ ಅವನ ದರ್ಶನ, ನಿದ್ದೆಯಿಂದ ಎದ್ದ ಮೇಲೆ ಒಂದು ದರ್ಶನ, ಹಾಗಾಗಿ ಎರಡು ವಿಶೇಷ ದಿನಗಳವಾಗಿರಬಹುದು ಅನ್ನೋದು ನನ್ನ ವಿಚಾರ.
ಇದು ಯಾವ ರೀತಿಯಾದಂತಹ ಒಂದು ಬ್ರಹ್ಮ ತತ್ವವನ್ನ ಒಳಗೊಂಡಿರುತ್ತೆ? ವಿಠಲನ ಒಂದು ದರ್ಶನ, ತಿರುಪತಿಯ ಒಂದು ದರ್ಶನ, ಉಡುಪಿ ಶ್ರೀಕೃಷ್ಣನ ದರ್ಶನ, ಈ ಹರಿ ದರ್ಶನದ ಒಂದು ಪ್ರಾಮುಖ್ಯತೆ ಏನು?
ಈಗ ಉಡುಪಿಯ ಕೃಷ್ಣನನ್ನು ನಾವು ಅನ್ನಬ್ರಹ್ಮ ಅಂತ ಕರಿತೀವಿ, ಪಂಡರಾಪುರದ ವಿಠಲನನ್ನು ನಾದಬ್ರಹ್ಮ ಅಂತ ಕರಿತೀವಿ, ಹಾಗೆ ತಿರುಪತಿಯ ಶ್ರೀನಿವಾಸನನ್ನು ಕಾಂಚಾಣ ಬ್ರಹ್ಮ ಅಂತ ಕರಿತೀವಿ ನಾವು. ಈ ವಾರಕರಿಯ ಹಿನ್ನೆಲೆಯಲ್ಲಿ ಇದನ್ನು ನಾವು ವಿಚಾರ ಮಾಡಬೇಕು ಅಂತ ಅನ್ನೋದಾದ್ರೆ, ಫಸ್ಟು ಪೆಹಲೆ ಪೇಟೋಬಾ ಬಾದ್ಮೆ ವಿಠೋಬಾ ಅನ್ನೋ ಒಂದು ಗಾದೆ ಮಾತಿಗೆ ಬಂದಿದೆ ಅದು.
ಎಸ್,
ಫಸ್ಟು ದೇಹ ರಕ್ಷಣೆ, ಆಮೇಲೆ ವಿಠಲನ ನಾಮಸ್ಮರಣೆ.
ಅನ್ನ ಸಂತುಷ್ಟಿ.
ಅಂದ್ರೆ ಸಂತೃಪ್ತರಾಗಿ ವಿಠಲನ ಸ್ಮರಿಸುವುದು. ಅರ್ಧ ಹೊಟ್ಟೆಯಲ್ಲಿ ಹಸಿವಿಂದ ಬಳಲುವ ಅವಶ್ಯಕತೆ ಇಲ್ಲ. ಸಂತೃಪ್ತವಾಗಿ ಹೊಟ್ಟೆ ತುಂಬಿಕೊಂಡು ಆಮೇಲೆ ಸ್ಮರಣೆ ಮಾಡೋದು. ಹೀಗೆ ನಾವು Warkari ಯಾತ್ರೆ ನಡಿಬೇಕಾದ್ರೆ ಅಲ್ಲಿ ಸಿಗುವ ಹಳ್ಳಿಗಳಲ್ಲಿ, ತೋಟಗಳಲ್ಲಿ, ಹೊಲಗಳಲ್ಲಿ, ಗದ್ದೆಗಳಲ್ಲಿ, ಮಾರ್ಗ ಮಧ್ಯೆ ಎಲ್ಲಿ ಅವ್ರು ಏನೇನು ಬೆಳೆದಿರ್ತಾರೋ ಹಣ್ಣುಗಳನ್ನು ಕೊಡ್ತಾರೆ ನಮಗೆ.
ಮಾರ್ಗ ಮಧ್ಯೆ ಎಲ್ಲಿ
ಅಂದ್ರೆ ಪ್ರತಿ ವರ್ಷ ಈ ದಿಂಡಿ, ನಾವು ದಿಂಡಿ ಅಂತೀವಿ, ಪ್ರತಿಯೊಂದು ದಿಂಡಿ ಈ ಊರಿನಿಂದ ಹೊರಡುವ ದಿಂಡಿ ಇಂಥ ದಿನ ಈ ಕ್ಷೇತ್ರಕ್ಕೆ ಬರುತ್ತೆ, ಇಲ್ಲಿಂದ ಇವತ್ತು ಹೊರಟ್ರೆ ಇಷ್ಟು ದಿನ ಆದ್ಮೇಲೆ ನಮ್ಮ ಮನೆ ಮುಂದೆ ತಡ ಆಯುತ್ತೆ, ನಮ್ಮ ಹೊಲದ ಮುಂದೆ ತಡೆ ಆಯುತ್ತೆ, ನಮ್ಮ ತೋಟದ ಮನೆ ಮುಂದೆ ತಡ ಆಯುತ್ತೆ.
ದಿಂಡಿ ಯಾತ್ರೆ.
ಇದು ಒಂದು ಫಿಕ್ಸ್ ಆಗ್ಬಿಟ್ಟಿದೆ ಎಲ್ಲರಿಗೂ. ಈ ದಿಂಡಿ ಇಂಥ ದಿನ ಹೊರಡುತ್ತಪ್ಪ, ಇಂಥ ದಿನ ಇಲ್ಲಿಗೆ ಬರುತ್ತೆ. ಹಾಗೆ ಅದು ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಅದಕ್ಕೆ ಕಾತರರ ಕಾಯ್ತಾ ಇರ್ತಾರೆ.
ಕಾಯ್ತಾರೆ.
ಹಾಗೆ ಬಂದವರಿಗೆ ಹೊಟ್ಟೆ ತುಂಬ ಮೃಷ್ಟಾನ್ನ ಭೋಜನ, ಅವರ ಯಥಾಶಕ್ತಿಯನ್ನು ಬಡಿಸಿ ಅವರು ಸಂತೃಪ್ತರಾಗಿ ಊಟ ಮಾಡಿ ನೋಡೋದೇ ಅವರಿಗೆ ಆನಂದ. ಅಲ್ಲಿ ಅನ್ನ ಬ್ರಹ್ಮನ ಸಾಕಾರಗೊಳ್ಳುತ್ತೆ. ನಾದ ಬ್ರಹ್ಮ ಅವರು ಹರಿಕೀರ್ತನೆ, ಪ್ರಸಾದ ತಗೊಳ್ಳೋಕ್ಕಿಂತ ಮುಂಚೆ ಹರಿಕೀರ್ತನೆ ಮಾಡ್ತೀವಿ ನಾವು, ಅದನ್ನು ಅಭಂಗಗಳನ್ನು ಹೇಳ್ತೀವಿ, ತಂಬೂರಿ ನುಡಿಸಿ ಇದನ್ನೆಲ್ಲ ಮಾಡ್ತೀವಿ.
ಅಭಂಗಗಳನ್ನ ಹೇಳ್ತೀರಾ, ತಂಬೂರಿಯನ್ನ ನುಡಿತೀರಾ, ಮೃದಂಗವನ್ನ ನುಡಿತೀರಾ, ತಾಳ.
ಅಭಂಗ ರೂಪದಲ್ಲಿ ನಾವು ಅವನ್ನ ಧ್ಯಾನಿಸ್ತೀವಿ. ಅದು ಅವರಿಗೆ ಒಂದು ನಾದ ಬ್ರಹ್ಮನ ಸೇವೆಯೂ ಆಗುತ್ತೆ ಅದು.
ಹ್ಮ್
ಮತ್ತೆ ಈ ತರ ನಾವು ಈ ಜೋಳಿಗೆಯನ್ನು ನಾವು ಧರಿಸಿರ್ತೀವಿ.
ಹ್ಮ್
ವಾರಕರಿಯಲ್ಲಿ ಮುಖ್ಯಸ್ಥರು ಒಬ್ಬರು ಇರ್ತಾರೆ, ಹವಾಲ್ದಾರ್ ಅಂತ ಕರಿತೀವಿ.
ಹ್ಮ್ ಹ್ಮ್
ಅವರು he has to control the Dindi.
ಹಾ
ಆ ಶಿಸ್ತನ್ನು ಮೀರಿ, ಚೌಕಟ್ಟಿನ ಮೀರಿ ಆಚೆ ಹೋಗೋರನ್ನ ಶಿಸ್ತಿಗೆ ತರೋದು ಹವಾಲ್ದಾರ್ ಕೆಲಸ.
ಹ್ಮ್
ಈಗ ಮುಖ್ಯ ವೀಣಾಕರಿ ಅಂತೀವಿ ನಾವು, ವೀಣೆಯನ್ನು ಧರಿಸಿರ್ತಾರೆ.
ಹ್ಮ್
ಅವರು ಚಿದಂಬರ ಸ್ವರೂಪವೇ, ಅವರು ವಿಠಲನ ಸ್ವರೂಪವೇ. ಅಲ್ಲಿ ಏನು ನೋಡೋದಿಲ್ಲ, ಅವರು ಕಂಡ್ರು ಕಾಲು ಹಿಡಿಯೋದೇ ಮುಖ್ಯ.
ಅವರ ಮಾರ್ಗದರ್ಶನದಲ್ಲಿ
ಅವರ ಕಾಲನ್ನು ಹಿಡಿಯೋದಕ್ಕೆ ಗಲಾಟೆಗಳು ಆಗೋ ಚಾನ್ಸ್ ಇದೆ. ಫಸ್ಟ್ ನಾನು ಅವನ ದರ್ಶನ ಮಾಡಬೇಕು, ಫಸ್ಟ್ ಸ್ಪರ್ಶ ಮಾಡಬೇಕು, ಇವನು ವಿಠಲನೇ, ಈ ಪಾದಗಳ ಮುಖಾಂತರ ಅವನು ವಿಠಲನ ಕ್ಷೇತ್ರಕ್ಕೆ ಹೋಗ್ತಾರೆ, ಇವನ ಕಾಲಿನಲ್ಲಿರುವ ಧೂಳಿನಿಂದನೂ ನಾವು ವಿಠಲನ ಕ್ಷೇತ್ರವನ್ನು ತಲುಪೋಣ. ಈ ರೀತಿಯೆಲ್ಲ ಇವೆಲ್ಲವೂ ಭಾವನಾತ್ಮಕ ವಿಚಾರಗಳು ಇಲ್ಲಿ ಮುಖ್ಯವಾಗಿ ಇದಾಗೋದು. ಅದು ಅದ್ಭುತವಾದದ್ದು. ಇದು ಇವತ್ತಿಗೂ ನಡೀತಾ ಇದೆ, ಆಗ್ಲೇ ಹೇಳ್ದಂಗೆ ನಡೀತಾ ಇದೆ. ಅದು ನಮ್ಮ ಸೌಭಾಗ್ಯ. ಇವತ್ತು ನಾವು ಅದನ್ನು ನೋಡ್ತಾ ಇದ್ವಿ. 8 ಶತಮಾನ, 10, 12 ಶತಮಾನದಿಂದ ನಡ್ಕೊಂಡು ಬಂದಿರೋದು, ಅದರ ಭಾಗವಾಗಿದ್ದೇವೆ ನಾವು. ಹೀಗೆ ಗೋವಿಂದ
ಒಂದು ಜೀವಂತ ಪರಂಪರೆಯ ಭಾಗವಾಗಿ ನಾವೆಲ್ಲರೂ ಆ ಒಳಹರಿವಿನಲ್ಲಿ ನಾವು ಕೂಡ ಆ ಪರಮ ಚಿಂತನೆಯತ್ತ ನಾವು ತೇಲ್ತಾ ಇದ್ದೀವಿ.
ಹೌದು ತೇಲ್ತಾ ಇದ್ದೀವಿ, ನಮ್ಮನ್ನು ತೇಲಿಸ್ತಾ ಇದ್ದಾನೆ ಅವನು, ಎಂದು ಮುಳುಗ್ಸಲ್ಲ ಅವನು, ಯಾವತ್ತು ಕೈ ಹಿಡಿದು ನೆಲೆಸ್ತಾನೆ.
ಹೌದು ಹೌದು.
ಅದಕ್ಕೆ ನಾವು ವಿಠಲನನ್ನ ತಾಯಿ ಅಂತ ಕರಿತೀವಿ, ಮಾವುಲಿ ಅಂತ ಕರಿತೀವಿ ನಾವು ಅವನನ್ನ.
ಹ್ಮ್ ಹ್ಮ್
ತಾಯಿ ಇದ್ದ ಹಾಗೆ ಅವನು ತಾಯಿ ಮತ್ತು ಮಕ್ಕಳಲ್ಲಿರುವ ವಾತ್ಸಲ್ಯ ರೂಪದಲ್ಲಿ ವಿಠಲನ್ನ ಕಾಣ್ತೀವಿ. ಅದು Warkari ಸಂಪ್ರದಾಯದಿಂದ ಸಿಕ್ಕಿರೋ, ಸಮಾಜಕ್ಕೆ ಸಿಕ್ಕಿರುವ ಕೊಡುಗೆ.
ಪುಂಡಲೀಕನ ಒಂದು ಚಿಕ್ಕ ಕಥೆಯನ್ನ ನೀವು ನಮ್ಗೆ ತಿಳಿಸಬಹುದಾ?
ಅದೆಲ್ಲರಿಗೂ ಗೊತ್ತಿರೋದೇ. ಪುಂಡಲೀಕ ಅವನ ತಂದೆ ತಾಯಿಯ ಸೇವೆಯಲ್ಲಿ ಇರ್ತಾನೆ. ಕೆಲವು ವಿಚಾರಗಳನ್ನು ಸೂಕ್ಷ್ಮವಾಗಿ ಹೇಳ್ತಾ ಇದ್ದೀನಿ ನಾನಿಲ್ಲಿ.
ಹಾ
ಅವನ ಸೇವೆಯಲ್ಲಿ ಇರ್ತಾನೆ, ವಿಠಲ ಬರ್ತಾನೆ ಅವನ ದರ್ಶನಕ್ಕೆ ಅಂತ. ತಂದೆ ತಾಯಿ ಸೇವೆ ಮುಖ್ಯ ನನಗೆ ಅಂತ ಹೇಳಿ ಮಾಡ್ತಾನೆ. ಅಲ್ಲಿ ತನಕ ಏನು ಮಾಡಬೇಕು ಅಂತ ಒಂದು ಆಡು ಭಾಷೆಯಲ್ಲಿ ಕತೆ, ಒಂದು ಇಟ್ಟಿಗೆಯನ್ನು ಬಿಸಾಕ್ತಾನಂತೆ, ಅದ್ರ ಮೇಲೆ ನಿಂತ್ಕೊಂಡಿರು ನೀನು, ನಾ ಬರೋ ತನಕ ಅಲ್ಲಿ ಅದ್ರ ಮೇಲೆ ನಿಂತಿರು ನೀನು, ಹೇಗೆ ಕಾಯ್ಬೇಕು ಅಂತಂದ್ರೆ ನಿಂತು ನನ್ನ ತಾಯಿ ತಂದೆ ಸೇವೆ ಮಾಡ್ಕೊಂಡು ನಾನು ಬರ್ತೀನಿ, ಅಲ್ಲಿ ತನಕ ಅಲ್ಲಿ ನಿಂತಿರು. ಅದೊಂದೇ ಏನಂತೀವಿ ನಮಗೆ ಆಸನ, ಆಸನದ ಅದೇ ಆಸನ ಅದ್ರ ಮೇಲೆ ನಿಂತಿರುವಂಥ ಒಂದು ಗೌರವ, ಒಂದು ಮಣೆ ಹಾಕ್ದಂಗೆ, ಒಂದು ಚಾಪೆ ಹಾಕ್ದಂಗೆ ಇವರಿಗೆ ಅವತ್ತಿನ ಕಾಲಮಾನದಲ್ಲಿ ಅವನ ಕೈಗೆ ಅಳತೆಯಲ್ಲಿ ಇದ್ದಿದ್ದ ಇದನ್ನ ಮಾಡ್ದ ಅಂತ ಹೇಳ್ತಾರೆ.
ಹಾ ಈ ಆಸನವನ್ನೇ ಸ್ವೀಕರಿಸು, ನಾನು ಬರೋವರೆಗೂ ನೀ ಅಲ್ಲೇ ನಿಂತಿರು ಸ್ವಾಮಿ ಅಂತ. ಇಂದಿಗೂ ವಿಠಲ ಅದೇ ಒಂದು ಇಟ್ಟಿಗೆಯ ಮೇಲೆ ನಿಂತು ಕಾಯ್ತಾನೆ ಭಕ್ತಾದಿಗಳಿಗೆ, ಪುಂಡಲೀಕನ ರೂಪದಲ್ಲಿ ಬರುವಂತವ್ರಿಗೆ.
ಇಂದಿಗೂ ಕಾಯ್ತಾ ಇದ್ದಾನೆ ಅಂತೇಳಿ. ಆಮೇಲೆ ಇದನ್ನು ಬರ್ಬೇಕಾದ್ರೆ ಪ್ರತಿಯೊಬ್ಬ ಸಂತರ ಪಾದಧೂಳಿ ನನಗೆ ಬೇಕು, ನನ್ನನ್ನು ಇದಾಗಬೇಕು ಅಂಥೇಳಿ ಅವನು ವಿಶೇಷವಾಗಿ ಇಲ್ಲೇ ನನ್ನನ್ನು ಸಮಾಧಾನ ಮಾಡ್ರಿ ಅಂತ ಹೇಳಿದ್ನಂತೆ. ಪ್ರತಿಯೊಬ್ಬರ ಸ್ಪರ್ಶ, ಸಂತರ ಸ್ಪರ್ಶ, ಪಾದಸ್ಪರ್ಶ ನನಗಾಗಬೇಕು ಅಂದರೆ ತಾವು ಹೇಳಿದ ರೀತಿ ಭಗವಂತ ಬೇರೆ ಅಲ್ಲ, ಭಕ್ತ ಬೇರೆ ಅಲ್ಲ, ಭಗವಂತ ಸ್ವರೂಪರಾಗೇ ಕಾಣ್ತಾರೆ. ಹಾಗೆ ಅದು ಜಾಸ್ತಿ ಅವನು ದೊಡ್ಡ ಮಹಾನುಭಾವ. ನಾವು ಜಾಸ್ತಿ ಎಷ್ಟು ಹೇಳಿದ್ರೂ ಪದಗಳು ಸಾಲಲ್ಲ ಅದಕ್ಕೆ, ಸೂಕ್ಷ್ಮವಾಗಿ ನಾಲ್ಕು ಮಾತುಗಳ.
ಆರೋಗ್ಯದ ಹಿತದೃಷ್ಟಿಯಲ್ಲಿ ನೋಡೋದಾದ್ರೆ ಈ ನಾದಬ್ರಹ್ಮನ ಒಂದು ಸ್ಮರಣೆ ಇರಬಹುದು, ಪಾದಯಾತ್ರೆಯ ಒಂದು ವಿಶೇಷತೆ ಇರಬಹುದು. ಇದು ನಮ್ಮ ಆಯುಷ್ ವಾಹಿನಿಯ ವೀಕ್ಷಕರಿಗೆ ಆರೋಗ್ಯದ ಹಿತದೃಷ್ಟಿಯಲ್ಲಿ ಇದೆಲ್ಲವೂ ಹೇಗೆ ಪೂರಕ ಆಗಿ ಪರಿಣಮಿಸುತ್ತೆ ಅನ್ನೋದನ್ನು ತಿಳಿಸ್ಕೊಡಿ.
ದೇಹದ ಬಲಕ್ಕೆ ಸೂರ್ಯನ ಕಾರಕ,
ಹ್ಮ್
ಸೂರ್ಯನ ಶಕ್ತಿ ಬೇಕು ಅಂತ ಇವತ್ತಿನ ವಿಚಾರದಲ್ಲಿ ನಾವು ಹೇಳಬೇಕಾದ್ರೆ ಸೂರ್ಯನ ಬೆಳಕಿನಲ್ಲಿ ವಿಟಮಿನ್ ಡಿ ಸಿಗುತ್ತೆ. ಕೋವಿಡ್ ನಂತರ ಪ್ರತಿಯೊಬ್ಬರ ಸಮಸ್ಯೆಯು ವಿಟಮಿನ್ ಡಿ ಡಿಫಿಷಿಯನ್ಸಿ ಅಂತ. ಸೂರ್ಯನಿಗೆ ನಾವು ಮೈಯನ್ನು ಒಡ್ಡಬೇಕು.
ಹ್ಮ್
ಮತ್ತು ಮನಸ್ಸಿನ ಸಮಾಧಾನಕ್ಕಾಗಿ ಚಂದ್ರನ ಕಾರಕ ಅಂತಾರೆ.
ಹ್ಮ್
ಸೊ ಇಲ್ಲಿ ನಾವು ನಮ್ಮ ಕೀರ್ತನ ಶುರು ಮಾಡಬೇಕಾದ್ರೆ ಜೈ ಜೈ ರಾಮಕೃಷ್ಣ ಹರಿ, ನಮೋ ಚಿದಂಬರ ವಿಶ್ವಂಬರ ಮಾಯಾತೀತ ಗುಣಗಂಭೀರ ಅಂತ ಹೀಗೆ ಶುರು ಮಾಡ್ತೀವಿ ಚಿದಂಬರ ಸಂಪ್ರದಾಯದಲ್ಲಿ.
ಹಾ ಹಾ ಹ್ಮ್
ವಿಠಲ ಸಂಪ್ರದಾಯದಲ್ಲಿ ಜೈ ಜೈ ರಾಮಕೃಷ್ಣ ಹರಿ ಅಂತ ಶುರು ಮಾಡ್ತೀವಿ. ನನಗನ್ಸೋದು ರಾಮ ಸೂರ್ಯವಂಶದ ದೊರೆ, ಕೃಷ್ಣ ಚಂದ್ರವಂಶದ ದೊರೆ, ಹರಿ ಕೃಷ್ಣನು ಹರಿಯ ರೂಪ, ರಾಮನು ಹರಿಯ ರೂಪನೇ ನನ್ನ ನಂಬಿಕೆ ಇದೆ.
ಚಂದ್ರವಂಶದ ದೊರೆ.
ಚಿದಂಬರನು ಈಶ್ವರ ಸ್ವರೂಪ, ಶಾಂತಿ ಚಿದಂಬರನಿಂದ ಸಿಗುತ್ತೆ ಅನ್ನೋ ಕಲ್ಪನೆಯಲ್ಲೂ ನಮ್ಮಲ್ಲಿದೆ.
ಹ್ಮ್
ಹೀಗೆ ಸುಲಭವಾಗಿ ನಾವು ಕೃತಯುಗ, ತ್ರೇತಾಯುಗ, ದ್ವಾಪರಯುಗದಲ್ಲಿ ಯಾಗ ಯಜ್ಞಗಳಿಂದ ಮಾಡೋದನ್ನು ಇವತ್ತು ಹರಿಯ ಸ್ಮರಣೆಯಿಂದ ಮಾಡ್ತೀವಿ. ಅದು ಎಷ್ಟು ಸೂಕ್ಷ್ಮವಾಗಿ ಅವರು ಅದನ್ನು ಮಾಡಿದ್ದಾರೆ ಅಂದರೆ, ಸೂರ್ಯನನ್ನು ಸೂರ್ಯನಕ್ಕೆ ವಂಶದ ರಾಮನನ್ನು, ಚಂದ್ರವಂಶದ ಕೃಷ್ಣನನ್ನು ಸ್ಮರಿಸ್ತೇವೆ ನಾವು. ಹಾಗೆ ಪಾದಯಾತ್ರೆಯಲ್ಲಿ ನಾವು ಹೊರಟಾಗ ದೀರ್ಘವಾದ ಸುದೀರ್ಘವಾದ ನಡಿಗೆ ಮಾಡ್ತೀವಿ ನಾವು. ಇವತ್ತೆಲ್ಲರೂ ಹೇಳ್ತಾರೆ walking is good for heart ಅಂತಾರೆ. ಸೊ ಇಲ್ಲಿ ವಾಕಿಂಗ್ ಬರುತ್ತೆ. ಮನಸ್ಸಿನ ಸಮಾಧಾನಕ್ಕಾಗಿ ಕೀರ್ತನ, ಭಜನ, ದೇಹ ಮತ್ತು ಮನಸ್ಸಿನ ಸಂಪೂರ್ಣ ಆರೋಗ್ಯವೇ ಆರೋಗ್ಯವಂತರ ಲಕ್ಷಣ ಅಂತಾರೆ. ಹೀಗೆ ಪ್ರತಿಯೊಬ್ಬ ಗಂಡು ವಿಠಲನ ಸ್ವರೂಪ, ಪ್ರತಿಯೊಬ್ಬ ಹೆಣ್ಣು ಮಕ್ಕಳು ರುಕ್ಮಿಣಿಯ ಸ್ವರೂಪ ಅಂತ ಹೇಳಿ ಅದನ್ನು ಭಾವಿಸ್ತಾರೆ. ಅವರು ಆ ಒಂದು ಭಾವದಲ್ಲಿ ಧಾವ ಅಂತೀವಿ ನಾವು, ಧಾವಾಪರ ಅಭಂಗಗಳನ್ನೇ ಬರೆದಿದ್ದಾರೆ.
ಹ್ಮ್
ಕರುಣಾಪರ ಅಭಂಗಗಳು, ಧಾವಾಪರ ಅಂದ್ರೆ ಆ ತೀವ್ರತೆಯನ್ನು ಅಲ್ಲಿ ವ್ಯಕ್ತಪಡಿಸೋದು.
ಅಂದ್ರೆ ಭಾವ ತೀವ್ರತೆಯನ್ನ ಅದು ಹೇಳತ್ತೆ. ಹ್ಮ್
ಅದು ಸಿಟ್ಟು ಬಂದಾಗ, ಮನಸ್ಸಿಗೆ ಬೇಜಾರಾದಾಗ ಅವನನ್ನು ಬೈದ ಬರದ ಅಭಂಗಗಳು ಇದ್ದಾವೆ. ಅವೆಲ್ಲವೂ ಸಖ್ಯ, ಆತ್ಮನಿವೇದನ, ನವವಿಧ ಭಕ್ತಿಯೊಳಗೆ ಬರ್ತವೆ ಇವೆಲ್ಲ.
ಹೌದು, ದಾಸ್ಯ, ಸಖ್ಯ,
ಸಖ್ಯ ಬರುತ್ತೆ, ಆತ್ಮನಿವೇದನ, ಈ ಅರ್ಜುನ ಮತ್ತು ಕೃಷ್ಣನ ಸಂಬಂಧ ಎಲ್ಲ ಕಡೆಗೂ ಪ್ರತಿಯೊಬ್ಬ ವಾರಕರಿಯಲ್ಲೂ ಅದಿರುತ್ತೆ. ಅಂದ್ರೆ ನಮ್ಮ ತುಮುಲಗಳನ್ನ, ನಮ್ಮ ಫ್ರಸ್ಟ್ರೇಷನ್ಸನ್ನ ಹೊರಹಾಕೋದಕ್ಕೆ ಬಹಳಷ್ಟು ಬೇಜಾರಾದಾಗ ಬೈದು ಏನಾದರೂ ಮಾಡಬೇಕು ಅಂದಾಗ ಅದಕ್ಕೂ ಅಭಂಗಗಳನ್ನು ಬರೆದಿದ್ದಾರೆ ಸಂತರು, ನಿಂದಾಪರರು, ದಾಸರು ಬರೆದಿದ್ದಾರೆ.
ನಿಂದಾಪದಗಳು ದಾಸರು ಬರೆದಿದ್ದಾರೆ. ಹೌದು. ಹ್ಮ್
ಹೀಗೆ ನಮ್ಮ ಎಲ್ಲ ಮನಸ್ಸಿನ ಸ್ಥಿತಿಗೂ ಹೊಂದುವಂಥ ಒಂದು ಟೈಲರ್ ಮೇಡ್ ಇದು ರೆಡಿ ಇದೆ. ಬೇಜಾರಾದಾಗ ಬೈದು ನೀವು ಕೀರ್ತನೆ ಮಾಡ್ರಿ, ಸಂತೋಷ ಆದಾಗ ಹೊಗಳು ಕೀರ್ತನೆ ಮಾಡಿ, ಅವನ ಸ್ಮರಣೆನೇ ಮುಖ್ಯ. ಮತ್ತು ಮುಖ್ಯವಾಗಿ ವಾರಕರಿಗಳ ಪ್ರತಿಯೊಬ್ಬರು ಶ್ರಮಜೀವಿಗಳು, ಅವರು ದೇಶದ ಬೆಳವಣಿಗೆಗೆ ಅವರ ಕಾಣಿಕೆ ಇದ್ದೇ ಇದೆ.
ಹ್ಮ್
ಇದೆಲ್ಲದ ಹೊರತಾಗಿಯೂ, ಸಾಂಸ್ಕೃತಿಕವಾಗಿ ಸಾಮಾಜಿಕವಾಗಿ ಹೊರತಾಗಿಯೂ ಇದು ಅವರ ಕಾಣಿಕೆ.
ಹ್ಮ್
ಅವರು ದುಡಿತಾರೆ, ಮೈ ಮುರಿದು ದುಡಿತಾರೆ.
ನಮಗೆ ಭಗವಂತನ ಒಂದು ದಿವ್ಯ ದರ್ಶನ ಪ್ರತಿ ವಾರ್ಕರಿಯಲ್ಲೂ ಆಗತ್ತೆ, ವಾರಿ ಒಂದು ಯಾತ್ರೆ ಆಗತ್ತೆ.
ಹೌದು, ಹೌದು,
ಅದು ಪವಿತ್ರತಮವಾದಂತಹ ಜೀವಮಾನದಲ್ಲಿ ಒಂದು ಬಾರಿ ಆದ್ರೂ ಮಾಡಲೇಬೇಕಾದಂತಹ ಒಂದು ಯಾತ್ರೆಗಳು ಅಂದ್ರೆ ಅದು ಅರ್ಥಪೂರ್ಣವಾದಂತಹ ವಾರಿ ಯಾತ್ರೆ ಅನ್ನೋದನ್ನ ನೀವು ತಿಳಿಸ್ಕೊಟ್ರಿ. ಕಾರ್ಯಕ್ರಮಕ್ಕೆ ಆಗಮಿಸಿ ಇಷ್ಟೆಲ್ಲ ಉಪಯುಕ್ತಕರವಾದಂತಹ ಮಾಹಿತಿಯನ್ನ ಹಂಚಿಕೊಂಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.
ಧನ್ಯವಾದ.
ವೀಕ್ಷಕರೇ, ಇದಾಗಿತ್ತು ಇಂದಿನ ವಿಶೇಷ ವಿಠಲ Warkari ಸಂಪ್ರದಾಯ. ಈ ಕಾರ್ಯಕ್ರಮ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಮುಂದಿನ ಇನ್ನೊಂದು ವಿಶೇಷ ಕಾರ್ಯಕ್ರಮದಲ್ಲಿ ಎಂದಿನಂತೆ ಸಂಧಿಸೋಣ. ಅಲ್ಲಿವರೆಗೂ ನಮಸ್ತೆ.